Hoskote ಪೊಲೀಸರು ರಕ್ತ ಚಂದನದ ಸ್ಮಗ್ಲರ್ಗಳ ಒಂದು ಬಹುದೊಡ್ಡ ಜಾಲವನ್ನೇ ಭೇದಿಸಿದ್ದಾರೆ. ರಕ್ತ ಚಂದನದ ಕಳ್ಳರನ್ನ ಹೊಸಕೋಟೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆಂಧ್ರ ಪ್ರದೇಶ, ತಮಿಳುನಾಡಿನಿಂದ ಅಕ್ರಮವಾಗಿ ಇವರು ರಕ್ತ ಚಂದನ ಸಾಗಣೆ ಮಾಡ್ತಾ ಇದ್ರು. ಅದು ಕೂಡ ಇದಕ್ಕೆ ಒಂದು ಸ್ಮಾರ್ಟ್ ಮಾರ್ಗವನ್ನು ಕೂಡ ಇವರು ಪತ್ತೆ ಮಾಡಿದ್ರು. ರಕ್ತ ಚಂದನ ಸಾಗಣೆ ಮಾಡೋದಕ್ಕೆ ಅಂತ ಈ ಡೆಲಿವರಿ ಕಂಪನಿಗಳನ್ನೇ ಬಳಕೆ ಮಾಡ್ಕೊಳ್ತಾ ಇದ್ರು. ರಕ್ತ ಚಂದನ ಮರದ ತುಂಡುಗಳೇನಿದೆ ಅದನ್ನು ತರಿಸ್ಕೊಂಡು ಟ್ರಾನ್ಸ್ಪೋರ್ಟ್ ಮೂಲಕವಾಗಿ ಯಾವ್ಯಾವ ಕಂಪನಿಗಳು ಡೆಲಿವರಿ ಮಾಡ್ತವೆ ಅಂದರೆ ಒಂದು ಗೂಡ್ಸ್ಗಳನ್ನು ಟ್ರಾನ್ಸ್ಪೋರ್ಟ್ ಮಾಡೋದು, ಯಾವುದೋ ಒಂದು ಜಾಗ ನಾವು ಹೇಳಿದ್ರೆ ಅಲ್ಲಿಗೆ ಡೆಲಿವರಿ ಮಾಡುವಂತಹ ಕಂಪನಿಗಳೇನಿದೆ ಅದರ ಮೂಲಕವಾಗಿ ಇವರು ಸಾಗಾಟ ಮಾಡೋದಕ್ಕೆ ಮುಂದಾಗಿದ್ರು. ಟ್ರಾನ್ಸ್ಪೋರ್ಟ್ ಮಾಡಿ ಡೆಲಿವರಿ ಮಾಡುವಂತಹ ಕಂಪನಿಗಳ ಮೂಲಕವಾಗಿ ಸಾಗಣೆ ಮಾಡೋದಕ್ಕೆ ಯತ್ನ ಮಾಡ್ತಾ ಇದ್ರು. ಹೊಸಕೋಟೆಯ ಕೊಳತ್ತೂರು ಗ್ರಾಮದ ಡೆಲಿವರಿ ಟ್ರಾನ್ಸ್ಪೋರ್ಟ್ ಕಂಪನಿ ಇದನ್ನ ಬಳಕೆ ಮಾಡಿಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇದನ್ನ ತುಂಬಿಸ್ಬಿಟ್ಟು ಟೇಪ್ಗಳನ್ನು ಸುತ್ತಿ ಡೆಲಿವರಿ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡಿಕೊಂಡಿದ್ರು. ಹರಿಯಾಣದ ವಿಷ್ಣುಕುಮಾರ್ ಎಂಬವರಿಗೆ ಪಾರ್ಸಲ್ಗಳ ಮೂಲಕವಾಗಿ ಕಳಿಸೋದಕ್ಕೆ ಅಂತ ಪ್ಲಾನ್ ಮಾಡಿಕೊಂಡಿದ್ರು. ಒಟ್ಟು ಇಪ್ಪತ್ತೈದು ಲಕ್ಷ ಬೆಲೆ ಬಾಳುವಂತಹ ರಕ್ತ ಚಂದನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಸಾವಿರದ ತೊಂಬತ್ಮೂರು ಕೆಜಿ ತೂಕದ ಒಟ್ಟು ನೂರ ಎರಡು ರಕ್ತ ಚಂದನದ ತುಂಡುಗಳನ್ನು, ಮರದ ತುಂಡುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಮೂರು ಜನ ಆರೋಪಿಗಳನ್ನು ಕೂಡ hoskote police arrest ಮಾಡಿದ್ದಾರೆ. ಏಜಾಜ್ ಶರೀಫ್, ಫಯಾಜ್ ಶರೀಫ್, ಸಾದಿಕ್ ಖಾನ್ ಈ ಮೂರು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಹೊಸಕೋಟೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಮೂರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಅಂದರೆ ಸಹಜವಾಗಿ ನಾವು ಏನಾದರೂ ಸ್ಮಗ್ಲಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಒಂದು ಸಪರೇಟ್ ವಾಹನದಲ್ಲೋ ಮತ್ತೊಂದರಲ್ಲಿ ಮಗದೊಂದರಲ್ಲಿ ಅಂತ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ಆ ಸಂದರ್ಭದಲ್ಲಿ ತಗಲಾಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಇದೇ ಕಾರಣಕ್ಕಾಗಿ ಡೆಲಿವರಿ ಕಂಪನಿಗಳೇನಿದೆ ಅದರ ಮೂಲಕವಾಗಿ ರಕ್ತ ಚಂದನ ಸಾಗಾಟ ಮಾಡೋದಕ್ಕೆ ಅಂತ ಭಯಂಕರವಾಗಿ ಪ್ಲಾನ್ ಮಾಡಿದರು. ಅದರ ಮೂಲಕವಾಗಿ ಇವರು ರಕ್ತ ಚಂದನದ ಕಟ್ಟಿಗೆಗಳೇನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಕಂಪನಿಗಳ ಮೂಲಕವಾಗಿ ಡೆಲಿವರಿ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡಿಕೊಂಡಿದ್ರು. ಆದರೆ ಹೊಸಕೋಟೆ ಪೊಲೀಸರು ಈ ಜಾಲವನ್ನು ಭೇದಿಸಿದ್ದಾರೆ. ಸರಿಸುಮಾರು ಸಾವಿರದ ತೊಂಬತ್ಮೂರು ಕೆ ಜಿಯಷ್ಟು ಇಪ್ಪತ್ತೈದು ಲಕ್ಷ ಬೆಲೆ ಬಾಳುವಂತಹ ರಕ್ತ ಚಂದನದ ಸಹಿತವಾಗಿ ಮೂರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ.
ಡೆಲಿವರಿ ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯಲ್ಲಿ ಈ ಕೊರಿಯರ್ ಐಟಮ್ಸ್ಗಳು ಹೋಗುವ ಟೈಮಲ್ಲಿ ನಮ್ಮ ಅಲ್ಲಿರುವಂಥ ಸಿಬ್ಬಂದಿ ಅವರು ನಮಗೆ ಒಂದು ಸಸ್ಪಿಷಿಯಸ್ ಆಗಿರುವಂಥ ಒಂದು ಐಟಮ್ಸ್ ಅಲ್ಲಿ ಹೋಗ್ತಾ ಇರೋದನ್ನು ನಮಗೆ ತಿಳಿದು ಅದು ಆ ಪ್ರಕಾರ ನಾವು ನೋಡ್ಬಿಟ್ಟು ಅದನ್ನು ನೋಡಿದಾಗ ಅವಾಗ ಅಲ್ಲಿ ಈ ಪ್ಲಾಸ್ಟಿಕ್ ವಿವಿಧ ಕಂಪನಿಯ ರ್ಯಾಪರ್ಸ್ ಅನ್ನ ಹೈಡ್ ಮಾಡಿ ಅದನ್ನು ಕವರ್ ಮಾಡಿಬಿಟ್ಟು ಅದು ರಕ್ತ ಚಂದನದ ವುಡನ್ ಪೀಸಸ್ಗಳಿತ್ತು. ಅದು total one one thousand ninety three K G ವರೆಗೆ ಇದು ಆ, ರಕ್ತ ಚಂದನದ wooden pieces. Market value around twenty five lakh plus ಇದೆ ಮಾರ್ಕೆಟ್ ವ್ಯಾಲ್ಯೂ. ಆ ಪ್ರಕಾರ ಇದ್ರ ಮೇಲೆ ಒಂದು ನಾವು ಕೇಸನ್ನ ರಿಜಿಸ್ಟರ್ ಮಾಡ್ತೀವಿ. ಕೇಸ್ ರಿಜಿಸ್ಟರ್ ಮಾಡಿದ ನಂತರ ಇಲ್ಲಿ ಇದರಲ್ಲಿರುವಂಥ ಯಾರು ಆರೋಪಿತರಿದ್ದಾರೆ, ಅವರು ಈ ಕೂರಿಯರ್ ಆಫೀಸ್ ಹತ್ರ ಬಂದ್ಬಿಟ್ಟು ಅದನ್ನು ಅವರು ಅಲ್ಲಿ ಈ ಪೀಸಸ್ಗಳನ್ನು ಕಂಪ್ಲೀಟ್ ಹೈಡ್ ಮಾಡಿ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟಿದ್ದು. ಆ ಪ್ರಕಾರ ಅವರು ನಮಗೆ ಗೊತ್ತಾಗುತ್ತೆ. ಆ, ತನಿಖೆ ಕಂಟಿನ್ಯೂ ಆಗಿಬಿಟ್ಟು ಅಲ್ಲಿ ನಮ್ಮ ಸಿಬ್ಬಂದಿ, ಆಫೀಸರ್ಸ್, ಇನ್ಸ್ಪೆಕ್ಟರ್ ಮತ್ತು ಎಲ್ಲ ಸಿಬ್ಬಂದಿ ಎಲ್ಲ ಕೂತ್ಕೊಂಡ್ಬಿಟ್ಟು ಅದನ್ನು ಒಂದು ಒಳ್ಳೆಯ ಆ, ಕಾರ್ಯಾಚರಣೆ ಮಾಡಿ ಇದರೊಳಗಿರುವಂತಹ ಮೂವರು ಮೇನ್ ಅಕ್ಯೂಸ್ಡ್ ಏನಿದ್ದಾರೆ ಆಸಾಮಿಗಳು, ಅವರಿಗೆ ನಾವು ಸೆಕ್ಯೂರ್ ಮಾಡಿ ಅರೆಸ್ಟ್ ಮಾಡಿದ್ದಾಗಿದೆ. ತನಿಖೆ ಜಾರಿಯಲ್ಲಿದೆ. ಇನ್ನೊಂದಿಷ್ಟು ಜನರೆಲ್ಲ ಅರೆಸ್ಟ್ ಆಗಬೇಕಾಗಿದೆ. ಈಗ ಯಾರು ನಮ್ಮ ಹತ್ರ ಅರೆಸ್ಟ್ ಆಗಿದ್ದಾರೆ, ಅವ್ರದ್ದು ಆ, ಚಿತ್ತೂರು ಮತ್ತೆ ಬೇರೆ ಆ ಕಡೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅವ್ರ ಮೇಲೆ ಬಹಳಷ್ಟು ಕೇಸಸ್ ಇದ್ದಾವೆ. ಒಂದು more than seventy five to eighty cases ಅವ್ರ ಮೇಲೆ ಇದ್ದಾವೆ. ಸೊ ಅದನ್ನ ಇವರು ಹಿಂದೆ ಏನು ಅದನ್ನ ಈ.